ವಿದ್ಯಾರ್ಥಿನಿಯರ ಸರ್ವತೋಮುಖ ಬೆಳವಣಿಗೆಗೆ ಪೋಷಕ ಶಿಕ್ಷಕರ ಸಭೆ ಅಗತ್ಯ: ಯಾಸೀನ್ ಮಕಾಂದಾರ್. ಮಕ್ಕಳ ದಿನಾಚರಣೆಯ ಅಂಗವಾಗಿ ನವೆಂಬರ್ 14ರಂದು ರಾಜ್ಯದ 56,000 ಸರ್ಕಾರಿ ಶಾಲೆ ಮತ್ತು ಕಾಲೇಜುಗಳಲ್ಲಿ ಪೋಷಕ ಶಿಕ್ಷಕರ ಮಹಾಸಭೆ ನಡೆಯಲಿದೆ ಎಂದು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಸಚಿವ ಮಧು ಬಂಗಾರಪ್ಪ ಅವರು ತಿಳಿಸಿದಂತೆ, ಬೆಳಗಾವಿಯ ಸಮನ್ವಯ ಬ್ಲೈಂಡ್ ಸ್ಕೂಲ್ನಲ್ಲಿ ಪೋಷಕ ಶಿಕ್ಷಕರ ಮಹಾಸಭೆಯನ್ನು ಆಯೋಜಿಸಲಾಗಿತ್ತು. ಸಮನ್ವಯ ಬ್ಲೈಂಡ್ ಫೌಂಡೇಶನ್ನಲ್ಲಿ ಸಭೆಯಲ್ಲಿ ಜಮಾತೆ ಇಸ್ಲಾಂ ಹಿಂದ್ ಬೆಳಗಾವಿ ಜಿಲ್ಲಾ ಮುಖಂಡರಾದ ಯಾಸೀನ್ ಮಕಾಂದಾರ್ ಮಾತನಾಡಿ, ವಿದ್ಯಾರ್ಥಿನಿಯರ ಶಿಕ್ಷಣ ಮತ್ತು ಕಲಿಕೆಯ ಜೊತೆಗೆ ಪೋಷಕರ ಹಾಗೂ ಶಿಕ್ಷಕರ ಮಧ್ಯೆ ಉಂಟಾಗುವ ನೇರ ಸಂವಹನ ಅಗತ್ಯ. ಪೋಷಕ ಶಿಕ್ಷಕರ ಸಭೆಯು ವಿದ್ಯಾರ್ಥಿನಿಯ ಶೈಕ್ಷಣಿಕ, ಸಾಮಾಜಿಕ ಮತ್ತು ಮಾನಸಿಕ ಬೆಳವಣಿಗೆಗೆ ಮಾರ್ಗದರ್ಶಕ ವೇದಿಕೆಯಾಗಿದೆ. ಮಕ್ಕಳು ತರಗತಿಯಲ್ಲಿ ಹೇಗೆ ವರ್ತಿಸುತ್ತಾರೆ, ಮನೆಯಲ್ಲಿ ಅವರ ಅಧ್ಯಯನ ಪರಿಸ್ಥಿತಿ ಹೇಗಿದೆ ಹಾಗೂ ಶಿಕ್ಷಕರು ನೀಡುವ ಮಾರ್ಗದರ್ಶನವನ್ನು ಪೋಷಕರು ಹೇಗೆ ಅನುಸರಿಸುತ್ತಾರೆ ಎಂಬ ವಿಚಾರಗಳ ಚರ್ಚೆ ಈ ಸಭೆಯ ಮೂಲ ಉದ್ದೇಶವಾಗಿದೆ ಎಂದು ಹೇಳಿದರು.
ನೀವೆಲ್ಲರೂ ಎಂತಹ ಒಂದು ಇದರೊಳಗಿದ್ದೀರಿ. ಮಾನವನಿಗೆ ಎಲ್ಲ ರೀತಿಯಿಂದ ಸೃಷ್ಟಿಕರ್ತನಾದಂತಹ ಆ ಭಗವಂತನು ಎಲ್ಲ ಸೌಲಭ್ಯವನ್ನು ಕೊಟ್ಟಿರುತ್ತಾನೆ. ಆದರೆ ನಮಗೆ ಪರೀಕ್ಷಾದ ಆಟದಲ್ಲಿ ನಾವು ಈ ಜಗತ್ತಿನಲ್ಲಿ ಹುಟ್ಟಿದ್ದೇವೆ, ಇಲ್ಲಿ ನಾವು ಯಾವ ರೀತಿ ಬಾಳಬೇಕು, ಯಾವ ರೀತಿ ನಮ್ಮ ನಡೆ ನುಡಿ ಮತ್ತು ನಮ್ಮ ಸಂಸ್ಕೃತಿಯನ್ನು ನಾವು ನಡೆಸಬೇಕು ಅನ್ನುವಂಥ ಒಂದು ಮಾದರಿಯನ್ನು ಆ ಸೃಷ್ಟಿಕರ್ತನು ನಮಗೆ ಕೊಟ್ಟಿರುತ್ತಾನೆ. ಅದರಲ್ಲಿ ಪ್ರಮುಖವಾಗಿ ನಾವು ಇವತ್ತು ನೋಡಲಿಕ್ಕೆ ಒಳ್ಳೆಯ ಸದೃಢರಾಗಿದ್ದೇವೆ. ಆದರೆ ಆ ಭಗವಂತನು ಕೆಲವೊಬ್ಬರಿಗೆ ಕೆಲವೊಂದು ದೋಷಗಳನ್ನು ಕೊಟ್ಟಿರ್ತಾನೆ. ಆ ದೋಷಗಳನ್ನು ಯಾಕೆ ಕೊಟ್ಟ ಅವನು? ಯಾಕೆ ಆ ಭಗವಂತನು ಎಲ್ಲರೇ ರೀತಿಯಿಂದಲೂ ನಮಗೂ ಯಾಕೆ ಇರಲಿಲ್ಲ ಅನ್ನುವಂತಹದ್ದು ಒಂದು ಮನಸ್ಸಿನಲ್ಲಿ ಬರುತ್ತದೆ. ಅದು ಅಂಗಾಂಗಗಳಿಂದ ನಿರ್ವಿಕಲಾಂಗನಾಗಿ ಬದುಕುವಂತ ಪರಿಸ್ಥಿತಿಯೊಳಗಿದ್ದಾಗ. ಆದರೆ ಇದು ಮನುಷ್ಯನಿಗೆ ಒಂದು ಪರೀಕ್ಷೆಯ ಆಟವಾಗಿದೆ. ಈ ಪರೀಕ್ಷೆಯಲ್ಲಿ ನಾವು ಗೆಲ್ಲಬೇಕು. ಆ ಗೆಲ್ಲುವಂತಹ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ. ಇದು ಸಾಮಾನ್ಯ ಕೆಲಸ ಅಲ್ಲ. ಯಾಕೆಂತಂದ್ರೆ ಒಂದು ದೃಷ್ಟಿ ಇಲ್ಲದಂತಹ ವ್ಯಕ್ತಿ ಏನನ್ನು ಮಾಡ್ತಾನೆ ಎಂಬುದನ್ನು ನೀವು ಜಗತ್ತಿನಲ್ಲಿ ಮಾರ್ಗವಾಗಿ ತೋರಿಸ್ತಾ ಇದ್ದೀರಿ. ಒಂದು ಅದನ್ನು ವಿದ್ಯೆಯ ಮೂಲಕ ಈ ಜಗತ್ತಿಗೆ ನೀವು ಒಂದು ಸಂದೇಶವನ್ನು ಕೊಡ್ತಾ ಇದ್ದೀರಿ. ಇದು ಸಾಮಾನ್ಯವಲ್ಲ. ಯಾಕಂತಂದ್ರೆ ಇವತ್ತು ನಾವು ತಿಳ್ಕೊಂಡಿದ್ದೇವೆ, ಕಣ್ಣಿದ್ದವನೇ ಓದ್ತಾನೆ, ಸದೃಢಿದ್ದವನೇ ಓದಿ ಅವನು ದೊಡ್ಡ ದೊಡ್ಡ ಇದರೊಳಗಿಂದ ಹೋಗ್ತಾನೆ, ಮುಂದೆ ಅವನ ಮುಂದುವರಿತಾನೆ ಅನ್ನುವಂಥದ್ದು ಒಂದು ಪರಿಕಲ್ಪನೆ ಇದೆ. ಆದರೆ ಅದನ್ನು ನೀವು ಆ ಪರಿಕಲ್ಪನೆಯನ್ನು ಮುರಿದು ಮುಂದೆ ಅಂತಲ್ಲ ನಮ್ಮ ಜೀವನ ಸ್ವಾರ್ಥಕವಾಗಬೇಕು, ಒಂದು ಒಳ್ಳೆ ನಾವು ಒಳ್ಳೆಯ ಜೀವನವನ್ನು ನಡೆಸಬೇಕು ಅನ್ನಂತಹ ದೃಷ್ಟಿಯಿಂದ ನೀವು ಕಲಿತಾ ಇದ್ದೀರಿ. ನಿಮಗೆ ನಾವು ಸಪೋರ್ಟ್ ಆಗಿದ್ದೇವೆ. ಇದು ಸಪೋರ್ಟ್ ನನ್ನ ವ್ಯಕ್ತಿತ್ವ ಅಲ್ಲ, ಇದು ಆ ದೇವರು ನಮಗೆ ಕೊಟ್ಟಂತಹ ಒಂದು ಕಾಣಿಕೆ. ಇದು ಈ ಮನಸ್ಸಿನಲ್ಲಿ ನಮಗೆ ಮನಸ್ಸಿನಲ್ಲಿ ಬರಬೇಕು, ನಾನು ಎಂಥ ವ್ಯಕ್ತಿಗಳಿಗೆ ನಾನು ಹೆಲ್ಪ್ ಆಗಬೇಕು ಅನ್ನುವಂತಹ ದೃಷ್ಟಿಯನ್ನು ನಾವು ಇಟ್ಟುಕೊಂಡು, ನಂದು ಇದು ಅಹಂಕಾರ ಇಲ್ಲ. ಯಾಕಂದರೆ ನಮ್ಮ ಇದು ನಾವು ಎಲ್ಲ ರೀತಿಯಿಂದ ಸದೃಢರಾದಂತಹವರು, ಈ ನಿರ್ಗತಿಕರಾದಂತಹವರಿಗೆ ಸಕಲ ಸವಲತ್ತನ್ನು ಒದಗಿಸುವ ಕರ್ತವ್ಯ ನಮ್ಮದಾಗಿದೆ. ಇದು ಹಕ್ಕಿದೆ. ಇದು ನಾವು ನಮ್ಮ ಸ್ವಾರ್ಥಕ್ಕಾಗಿ, ನಮ್ಮ ಇದರ ಒಂದು ದೊಡ್ಡ ದೊಡ್ಡ ಸ್ತರಕ್ಕಾಗಿ ಮಾಡ್ತಾ ಇಲ್ಲ. ಇದು ನಮ್ಮ ಹಕ್ಕಿದೆ. ನಾವು ಒಂದು ನಮ್ಮ ಸಹೋದರ ಅವನು ನಮ್ಮ ಮನೆಯ ಪಕ್ಕದಲ್ಲಿದ್ದಾನೆ, ಅವನಿಗೆ ತೊಂದರೆಗಳಿವೆ, ಅಂತಹ ಪರಿಸ್ಥಿತಿಯಲ್ಲಿ ನಾವು ಅವನನ್ನು ಅದನ್ನು ನೋಡಿ ಸುಮ್ಮನೆ ಇರಬಾರದು. ಪ್ರವಾದಿ ಮೊಹಮ್ಮದ್ ಪೈಗಂಬರು ಒಂದು ಇದನ್ನು ವಾಕ್ಯವನ್ನು ಹೇಳ್ತಾರೆ, ನೀನು ನಿನ್ನ ಮಕ್ಕಳಿಗಾಗಿ ಹಣ್ಣಾಗಲಿ ಹಂಪಲವಾಗಲಿ ತಂದ ಮೇಲೆ ಅವನ್ನು ತಿಂದು ಆ ಸಿಪ್ಪೆಗಳನ್ನು ದಾರಿಗೆ ಎಸೆಯಬೇಡ ಅಂತ ಹೇಳಿ. ಇದು ಎಂತ ಒಳ್ಳೆಯ ಮಾತು ನೋಡಿ. ಯಾಕಂತಂದ್ರೆ ಆ ದಾರಿಗೆ ಹೋಗತಕ್ಕಂಥ ಸಿಪ್ಪಿಯನ್ನು ಬಾಜುವಿನ ಮಕ್ಕಳು ನೋಡಿ ಅವರು ಏನಂತಲ್ಲ ಅಷ್ಟು ಇದು ಕೊಡಬಹುದು, ಇದು ನಮಗೂ ಬೇಕಾಗಿತ್ತಲ್ಲ, ನಮಗೂ ಇದಾಗ್ಲಿಲ್ಲ ಅನ್ನುವಂಥದ್ದೊಂದು. ಆದರೆ ಆ ಪದಾರ್ಥಗಳಲ್ಲಿ, ಆ ತಂದಂತಹ ವಸ್ತುಗಳಲ್ಲಿ ನಿಮ್ಮ ಮಗ್ಗಲದವರಿಗೂ ಹಂಚಿ ತಿನ್ನಿರಿ ಅಂತ ಹೇಳಿ ಕಾಸು ಹೇಳ್ತಾರೆ. ಇಂತಹ ಒಂದು ನಮ್ಮ ಇದಿದ್ದಾಗ ನಾವು ಅಂತಲ್ಲ, ನಾವು ಪರಸ್ಪರರನ್ನು ಅರಿಕೊಳ್ಬೇಕು, ಪರಸ್ಪರರನ್ನು ಪ್ರೀತಿಸಬೇಕು. ಆಮೇಲೆ ಐತಲ್ಲ ಈ ನಾಡಿಗಾಗಿ, ಈ ದೇಶಕ್ಕಾಗಿ ನಾವು ಹೋರಾಡಬೇಕು, ನಾವು ಮುಕ್ತಿಯನ್ನು ಪಡಿಬೇಕು. ಯಾಕಂತಂದ್ರೆ ಈ ಜಗತ್ತಿನಂತೆಲ್ಲ ಶಾಶ್ವತವಿಲ್ಲ, ನಾವು ಶಾಶ್ವತವಿಲ್ಲ. ನಾವು ಬದುಕಿದ್ದೇವೆ ಈ ಜಗತ್ತಿನಲ್ಲಿ, ಎಲ್ಲಿವರೆಗೂ ಬದುಕ್ತೇವೆಯೋ ಅಲ್ಲಿವರೆಗೂ ನಾವು ಒಳ್ಳೆಯ ಕಾರ್ಯ, ಒಳ್ಳೆಯ ದೃಷ್ಟಾಂತವನ್ನು ಇಟ್ಟುಕೊಂಡು ಒಂದು ಸಮಾಜದಲ್ಲಿ ಒಳ್ಳೆಯರಾಗಬೇಕನ್ನುವಂತ ಆಸೆಯಿಂದ ನಾವೆಲ್ಲ ಈ ಸೇವೆಯನ್ನು ಮಾಡ್ತಾ ಇದ್ದೇವೆ. ಸದಾ ನಾವು ನಮ್ಮ ಕೈಯಿಂದ ಎಷ್ಟು ಸಾಧ್ಯವಾಗುತ್ತದೋ ಅಷ್ಟು ನಿಂತಲ್ಲ ನಾವು ಮಾಡಲಿಕ್ಕೆ ಇದೇ ಭಗವಂತನಲ್ಲಿ ನೀವು ಪ್ರಾರ್ಥಿಸಿರಿ, ನಾವು ಪ್ರಾರ್ಥಿಸುತ್ತೇವೆ, ನಾವು ಒಳ್ಳೆಯರಾಗಿ ಬದುಕೋಣ ಅಂತೇಳಿ ಅನ್ನುವಂಥ ಒಂದು ನನ್ನ ಆಸೆ ಇದೆ. ನನ್ನ ಒಳ್ಳೆ ಇಷ್ಟೇ ನನ್ನ ಇದು. ನಾನು ಯಾವುದೇ ಒಂದು ಭಾಷಣಕಾರನಲ್ಲ, ಒಂದು ಇದೆಲ್ಲ ಇದು ಪ್ರಾಕ್ಟಿಕಲ್ ಆಗಿ ಮಾಡ್ತಕ್ಕಂಥ ವಿಷಯಗಳನ್ನು ನಿಮ್ಮ ಮುಂದೆ ನಾನು ಇಟ್ಟಿದ್ದೇನೆ. ತಮಗೆಲ್ಲರಿಗೂ ನಾನು ಧನ್ಯವಾದಗಳು.